ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸರ್ವೆ ನಂಬರ್ ತೊಂಬತ್ತೊಂದು ವಿಸ್ತೀರ್ಣ ಒಂಬತ್ತು ಎಕರೆ ಐದು ಗುಂಟೆಯ ಪಹಣಿಯಲ್ಲಿ ಅನೇಕ ವರ್ಷಗಳಿಂದ ನಮೂದು ಇದ್ದಂತಹ ಅರಣ್ಯ ಇಲಾಖೆ ಎಂಬ ಪದವನ್ನು ಸಹಾಯಕ ಆಯುಕ್ತರು ರಾಯಚೂರು ಇವರು ತಮ್ಮ ಅಧಿಕಾರ ದುರುಪಯೋಗದಿಂದ ಅಕ್ರಮವಾಗಿ ತೆಗೆದ ನಂತರ ಜಮೀನು ಮಾರಾಟದ ಅಕ್ರಮಗಳು, ಅಕ್ರಮ ಖಾತಾ ಬದಲಾವಣೆಗಳು ನಡೆದಿವೆ ಎಂದು ಆರೋಪಿಸಿರುವ ಅವರು, ರಾಯಚೂರು ತಾಲೂಕಿನ ಮಲಿಯಾಬಾದ್ ಗ್ರಾಮದ ಸರ್ವೆ ನಂಬರ್ ಒಂಬತ್ತರ ವಿಸ್ತೀರ್ಣ ಒಂಬತ್ತು ಎಕರೆ ಐದು ಗುಂಟೆಯುಳ್ಳ ಅರಣ್ಯ ಇಲಾಖೆಯ ಸ್ವಾಧೀನಕ್ಕೆ ಒಳಪಟ್ಟಂತಹ ಭೂಮಿಯನ್ನು ಸಂಬಂಧಿಸಿದಂತೆ ಕಾನೂನು ಬಾಹಿರ ನೋಂದಣಿ ಪ್ರಕ್ರಿಯೆಗಳು ನಡೆದ ಬಗ್ಗೆ, ಅದರಂತೆ ಅಕ್ರಮ ಖಾತಾ ಬದಲಾವಣೆಗಳು ಆದ ಬಗ್ಗೆ ವಿಶೇಷ ತನಿಖಾ ವಿಚಾರಣೆಯನ್ನು ಕೈಗೊಂಡು ಅಕ್ರಮ ಹಾಗೂ ಕಾನೂನು ಬಾಹಿರ ಖಾತಾ ಬದಲಾವಣೆಗಳನ್ನು ಶೀಘ್ರವಾಗಿ ರದ್ದುಪಡಿಸಬೇಕು. ಸರ್ಕಾರಿ ಅರಣ್ಯ ಇಲಾಖೆಯ ಭೂಮಿಯನ್ನು ಮರಳಿ ಪಡೆದು ಪಹಣಿ ಪತ್ರಿಕೆಯಲ್ಲಿ ಸರ್ಕಾರ ಅರಣ್ಯ ಇಲಾಖೆ ಎಂದು ಕೂಡಲೇ ನಮೂದಿಸಬೇಕು. ಸಹಾಯಕ ಆಯುಕ್ತರು ರಾಯಚೂರು ಇವರು ಅಕ್ರಮ ಆದೇಶ ಸಂಖ್ಯೆ ಪಹಣಿ ತಿದ್ದುಪಡಿ ಎರಡ್ ಸಾವಿರದ ಹದಿನೇಳು ಹದಿನೆಂಟು ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಹದಿನೇಳನ್ನು ಕರ್ನಾಟಕ ಭೂ ಕಂದಾಯ ಕಾಯ್ದೆ ಹತ್ತೊಂಬತ್ ನೂರ ಅರವತ್ನಾಲ್ಕರ ಕಲಂ ಒಂದೂರ ಮೂವತ್ತಾರು ಮೂರರ ಪ್ರಕಾರ ಅತಿ ಜರೂರಾಗಿ ರದ್ದುಗೊಳಿಸಿ ಆದೇಶಿಸಬೇಕು. ಕಂದಾಯ ಅಧಿಕಾರಿಗಳಾದ ಸಹಾಯಕ ಆಯುಕ್ತರು ರಾಯಚೂರು, ತಹಸೀಲ್ದಾರ್ ರಾಯಚೂರು, ಕಂದಾಯ ನಿರೀಕ್ಷಕರು ರಾಯಚೂರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮಲಿಯಾಬಾದ್ ಇವರು ಸರ್ಕಾರಿ ಅರಣ್ಯ ಭೂಮಿಯನ್ನು ರಕ್ಷಣೆ ಮಾಡದೆ ರಿಯಲ್ ಎಸ್ಟೇಟ್ ದಂಧೆಕೋರರ ಪರವಾಗಿ ನಿಂತು ಅವರ ಅಕ್ರಮ ಕೆಲಸಗಳಿಗೆ ಸಹಕಾರ ನೀಡಿದ ಬಗ್ಗೆ ಮತ್ತು ಇವರ ಅಧಿಕಾರ ದುರುಪಯೋಗ, ಕರ್ತವ್ಯ ಲೋಪಗಳ ಬಗ್ಗೆ ಕೆಸಿಎಸ್ಸಿಸಿಎ ನಿಯಮಗಳು ಹತ್ತೊಂಬತ್ ನೂರ ಐವತ್ತೇಳರನ್ವಯ ಇವರ ವಿರುದ್ಧ ಶಿಸ್ತು ಕ್ರಮಗಳನ್ನು ಜರುಗಿಸಲು ಇಲಾಖಾ ವಿಚಾರಣೆಯನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಭೂಮಿಯಲ್ಲಿ ಬಿನ್ಶೇತಕಿ, ಕೃಷಿಯೇತರ ಚಟುವಟಿಕೆಗಳಿಗೆ ಅನುಮತಿ ನೀಡದಂತೆ ಆರ್ಡಿಎ ಕಮಿಷನರ್ ಮತ್ತು ನಗರಸಭೆ ಆಯುಕ್ತರು ರಾಯಚೂರು ಇವರಿಗೆ ಜಿಲ್ಲಾಧಿಕಾರಿಗಳು ಸೂಕ್ತ ನಿರ್ದೇಶನಗಳನ್ನು ನೀಡಬೇಕು ಎಂದು ಆಗ್ರಹಿಸಿದರು.
ಸುದ್ದಿಗೋಷ್ಠಿಯ ಕ- ಕರೆಯುವ ಉದ್ದೇಶ ಏನೆಂದರೆ, ರಾಯಚೂರು ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಲಿಯಾಬಾದ್ ಅರಣ್ಯ ಪ್ರದೇಶದ ಬ್ಲಾಕ್ನಲ್ಲಿ.
ಇನಾಮ್ ಭೂಮಿ ಅಂತಂದು ತೋರಿಸಿ ಕೇಸಿ ಆಮೇಲೆ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಪಹಣಿಯಲ್ಲಿ ಕಾಲಂ ನಂಬರ್ ಹನ್ನೊಂದರಲ್ಲಿ ಅರಣ್ಯ ಇಲಾಖೆ ಅಂತಂದು ನಮೂದಿಸಿ ಅದು ಅವಾಗಿಂದ ಪಹಣಿನೇ ಇದೆ. ಅದನ್ನ ಕೆಲ ಭೂಗಳ್ಳರು ಅದನ್ನು ಯಾವ ರೀತಿ ಸೃಷ್ಟಿ ಮಾಡಿದ್ರಂದ್ರೆ ಅದರಲ್ಲಿ ಇನಾಮ್ ಭೂಮಿಯಲ್ಲಿ ಶ್ರೀನಿವಾಸ್ ತಂದೆ ಭೀಮಾಚಾರ್ಯ ಅಂತಂದು ಒಬ್ಬ, ಇವಾಗ ಅವರು ಆಕ್ಚುಲಿ ರಾಯಚೂರಲ್ಲೇ ಇದ್ದಾರೆ, ಬಟ್ ಅವ್ರಿಗೆ ಏನು ಗೊತ್ತಿಲ್ಲ, ತಮ್ಮ ಭೂಮಿ ಎಂಬುದೇ ಗೊತ್ತಿಲ್ಲ. ಅಂಥದನ್ನ ಇವರು ಫೈಂಡ್ ಔಟ್ ಮಾಡಿ ಅವ್ರ ಮನೆಗೆ ಹೋಗಿ ಸಾಕಷ್ಟು ಕನ್ವಿನ್ಸ್ ಮಾಡಿ ಏನೋ ಒಂದು ರೀತಿಯಿಂದ ಸಬ್ ಆಫೀಸ್ನೇ ಅವ್ರ ಮನೆಗೆ ಕರ್ಕೊಂಡೋಗಿ ತಮ್ಮ ಒಪ್ಪಿಸ್ಕೊಂಡು ಆ ಥರ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಒಂದು ಬಿಟ್ಟು ಇದು ಮಾರಪ್ಪ ಅಂತಂದು ತಿಮ್ಮಾರೆಡ್ಡಿ ಅಂತಂದು ಜಲಾಲ್ ನಗರ್ನಾಗ ಇರ್ತಾರೆ, ಅವ್ರ ಹೆಸರಲ್ಲೇ ಮಾಡಿ ಆಮೇಲೆ ಇವಾಗ ಕೊಪ್ಪಳ ಅವರಿಗೆ ಟ್ರಾನ್ಸಾಕ್ಷನ್ ಏನಂದ್ರೆ ಸತತ ಇವು ಮೂರ್ನಾಲ್ಕು ಟ್ರಾನ್ಸಾಕ್ಷನ್ ಮಾಡಿದಗಳಿಗೆ ಅದರ ಉದ್ದೇಶ, ಮೂಲ ಉದ್ದೇಶ ಜನರಲ್ಲಿ ಆ ಭಾವನೆ ಬರಬಾರ್ದು ಅಂತಂದು ಈ ತರ ಮಾಡಿಬಿಟ್ಟಿದ್ದಾರೆ. ಇವಾಗ ಇದನ್ನ ಮೂಲ ಕರ್ತ ಯಾರಂದ್ರೆ ಫಾರೆಸ್ಟ್ ಇಲಾಖೆಯಲ್ಲಿ ಬಾಬು ಎಂಬುವರು ರಿಟೈರ್ಡ್ ಆಗ್ಯಾರ. ಇವಾಗ ಬೆಂಗಳೂರಿಗೆ ಹೋಗಿ ರಿಟೈರ್ಡ್ ರೇಂಜ್ ಯಾವುದು ಇದ್ರು ಅವರು ನೇತೃತ್ವದಾಗ ಅರಣ್ಯ ಇಲಾಖೆ ಪದವನ್ನು ಇದು ನಮ್ದಲ್ಲ ಅಂತಂದು ಒಂದು ಬರೆದು ಕೊಟ್ಟಲ್ಲ. ಆ ಒಂದು ಉದ್ದೇಶಕ್ಕೆ ಇಲ್ಲಿ ವೀರಮಲ್ಲಪ್ಪ ಪೂಜಾರಿ ಅವರು ಎ ಸಿ ಅವರು ಇದ್ದಾಗ ಅವರು ಆ ಪದ ತೆಗೆದುಹಾಕಿ ಅದನ್ನು ಟ್ರಾನ್ಸಾಕ್ಷನ್ ಮಾಡಕ್ಕೆ ಅವಕಾಶ ಮಾಡಿಕೊಂಡು ಇದೆಲ್ಲ ನಿಯಮ ಬಾಹಿರವಾಗಿ ಕಂದಾಯ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಇದು ಮಾಡಿದ್ದಾರೆ. ಸೊ ಇದು ನಾವು ನಿರಂತರ ಅವಾಗ ಅಫಿಷಿಯಲಿ ಕಂಪ್ಲೇಂಟ್ಗಳು ಕೊಟ್ಟರು. ಅರಣ್ಯ ಇಲಾಖೆ ಅವಾಗ ಯಾರು ಇವರು ಇದ್ರು, ರೇಂಜ್ ಫಾರೆಸ್ಟ್ ಅವರಿಗೂ ಕೊಟ್ಟಿವಿ, ಗುಲ್ಬರ್ಗದವ್ರಿಗೆ ಕೊಟ್ಟಿವಿ. ಯಾವುದು ತಮ್ಮ ಹದ್ದುಬಸ್ತಿನಲ್ಲಿ ಇರ್ತಕ್ಕಂಥ ಲ್ಯಾಂಡ್ ಅನ್ನೇ ಮಾ ಇದು ಮಾಡಕ್ಕೆ ಮುಂದೆ ಆಗ್ಲಿಲ್ಲ. ಏನಂದ್ರೆ ಬಜೆಟ್ ಕೊರತೆ ಅದು ಇದು ಏನೇನೋ ಹೇಳ್ಕೊಂತ ಬಂದ್ರು ಸರ್ಕಾರದಂತ. ಸೊ ಹಾಗಾಗಿ ಈ ಸರ್ತಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಹಸೀಲ್ದಾರರು ಎ ಸಿ ಇವರಿಗೆ ಕೊಟ್ಟ ನಂತರ ಕೃಷ್ಣ ಬೈರೇಗೌಡ ಕಂದಾಯ ಇಲಾಖೆ ಅವರಿಗೂ ಮತ್ತು ಅರಣ್ಯ ಇಲಾಖೆ ಈಶ್ವರ್ ಖಂಡ್ರೆ ಅವರು ಈ ರಿಜಿಸ್ಟರ್ ಪೋಸ್ಟ್ ಮೂಲಕ ಇದು ಅಟ್ಯಾಚ್ಮೆಂಟ್ ಎಲ್ಲ ಈ ಮೂಲತಃ ದಾಖಲೆಗಳು ಏನದ ಯಾವ ರೀತಿ ಇವಾಗ ವಿಜಯ್ ಮಾಂತೇಶ್ ಅಂತಂತಂದು ಅದೊಂದು ಪತ್ತಿನ ಸಹಕಾರ ಬ್ಯಾಂಕ್ ಹುನಗುಂದ ಈ ಲ್ಯಾಂಡ್ ಅನ್ನ ಯಾವುದೇ ರೀತಿಯಿಂದ ಒಂದು ಪರಿಶೀಲನೆ ಮಾಡದೆ ಏಕಾಏಕಿ ಎಂಬತ್ತು ಲಕ್ಷ ಲೋನ್ ಕೊಡ್ತಾರೆ ಈ ಭೂಮಿ ಮೇಲೆ. ಸೊ ಇದೆಲ್ಲ ನೋಡಿದ್ರೆ ವ್ಯವಸ್ಥಿತವಾಗಿ ಈ ಲ್ಯಾಂಡ್ ಅನ್ನ ಕಬಳಿಸುವ ಯತ್ನದಲ್ಲಿ ಭೂಗಳ್ಳರುಗಳು ಇದು ಮಾಡ್ತಾ ಇದ್ದಾರೆ. ಸೊ ಹಾಗಿದೆ ಅವರೆಲ್ಲರ ತನಿಖೆಗೆ ಒಳಪಡಿಸಿದಾಗ ಮತ್ತು ಸೀದಾ ಸೀದಾ ಕ್ರಿಮಿನಲ್ ಕೇಸ್ ಅಫೆನ್ಸ್ ಆಗುತ್ತೆ. ಸೊ ನಮ್ಮದು ಒಂದು ಇಷ್ಟೇ ರಿಕ್ವೆಸ್ಟ್, ಈ ಸುತ್ತಮುತ್ತ ಇರ್ತಕ್ಕಂಥ ಜಮೀನು ಏನು ಮಲಿಯಾಬಾದ್ ವ್ಯಾಪ್ತಿಯಲ್ಲಿ ಅದನ್ನ ಅರಣ್ಯ ಇಲಾಖೆಯವರು ತಮ್ಮ ಫೆನ್ಸಿಂಗ್ ಹಾಕೊಂಡು ಅವ್ರದೇ ಆದಂತ ಹದ್ದುಬಸ್ತು ಮಾಡ್ಕೋಬೇಕು. ಸ್ಪಷ್ಟವಾಗಿ ಇದು ತೊಂಬತ್ತೊಂದು ಸರ್ವೆ ನಂಬರ್ ಒಂಬತ್ತು ಎಕರೆ ಐದು ಗುಂಟೆ ಇದಂತೂ ಇವಾಗ ಕೊಪ್ಪಳ ಅವರು ಬಂದು ಟೌನ್ಶಿಪ್ ಮಾಡ್ಬೇಕಂತಂದು ಪ್ರಯತ್ನ ನಡೆದದ. ಆದ ಹಾಗಾಗಿ ನಾನು ಆರ್ ಡಿ ಎದವರಿಗೆ, ಮುನ್ಸಿಪಲ್ ಅವರಿಗೆ ಅವರಿಗೂ ಅಬ್ಜೆಕ್ಷನ್ ಹಾಕ್ತೀವಿ. ಈ ಸರ್ವೆ ನಂಬರ್ ಇದನ್ನ ಪರಿಶೀಲನೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದನ್ನ ಇದು ಮಾಡಬೇಕು, ತಡೆ ಹಿಡಿಬೇಕಂತಂದು ಇದನ್ನ ಇತ್ಯರ್ಥಗೊಳಿಸಿದ ನಂತರ ಅರಣ್ಯ ಇಲಾಖೆಗೆ ಇದು ಒಪ್ಪಿಸಬೇಕಂತಂದು ನಮ್ಮ ಒಂದು ಪ್ರಮುಖ ಬೇಡಿಕೆ ಸರ್.
ಈ ಸಂದರ್ಭದಲ್ಲಿ ಎಂಡಿ ರಫಿ, ಮೊಹಸಿನ್, ಎಂ ಮಾರಪ್ಪ ಸೇರಿದಂತೆ ಇತರರಿದ್ದರು.